ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Pooja Ranganath vlog. So guys, ಇವತ್ತು ಧನಿಯಾ ಉರಿಯೋಣ ಅಂತಂದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಧನಿಯಾ ಪೌಡರ್ ಮಾಡಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು ಯಾವ ಥರ ಧನಿಯಾ ಪೌಡರ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನಾನು 2 ವರ್ಷದಿಂದ ಧನಿಯಾ ಪೌಡರ್ ನಾನೇ ಮಾಡ್ಕೊಳ್ತಿದ್ದೀನಿ. ಮುಂಚೆ ಎಲ್ಲ ಅಜ್ಜಿ ಮಾಡಿಕೊಡೋರು. ಅಂದರೆ ಲಾಸ್ಟ್ ಟೈಮ್ ಅಜ್ಜಿಗೆ ಆಪ್ರೇಷನ್ ಆಗಿತ್ತಲ್ಲ, ಆವಾಗ ಎಲ್ಲ ತರಿಸಿಟ್ಟಿದ್ದೆ ನಾನೇ ಮಾಡ್ಕೊಳ್ಳೋಣ ಅಂತಂದು. ಅಮ್ಮ ಬಂದಿದ್ರಲ್ಲ, ಅಮ್ಮ ಹುರಿದ್ಬಿಟ್ಟು ರೆಡಿ ಮಾಡಿಕೊಟ್ಟಿದ್ರು. ಸೊ ನೋಡಿ ಗೈಸ್, ಇಷ್ಟೆಲ್ಲ ಐಟಮ್ ರೆಡಿ ಮಾಡಿಟ್ಟಿದ್ದೀನಿ. ಮೊದಲಿಗೆ ಇದು ಧನ್ಯ, ಅರಿಶಿನ ಬೋಟು, ಕಡಲೆಬೇಳೆ, ಇದು ಲವಂಗ, ಗಸಗಸೆ, ಬ್ಯಾಡಗಿ ಮೆಣಸಿನ್ಕಾಯಿ, ಸೋಂಪು, ಮೆಣಸು, ಹೆಸರುಬೇಳೆ, ಉದ್ದಿನಬೇಳೆ, ಕಡಲೆ, ಕಲ್ಲುವು, ಸಾಸಿವೆ, ಚಕ್ಕೆ, ಮೆಂತ್ಯ, ಏಲಕ್ಕಿ, ಅಕ್ಕಿ, ಕರ್ಬೇವಿನ ಸೊಪ್ಪು ಒಣಗಿಸಿದ್ದೀನಿ. ಹಾಗೆ ಇದು ಜಾಕಾಯಿ ಒಂದು 2 ತಗೊಳ್ತೀನಿ ಅಷ್ಟೇ, ಒಂದೇನಕ್ಕಾದ್ರೂ ಯೂಸ್ ಮಾಡ್ಕೊಳ್ತೀನಿ. 2 ಜಾಕಾಯಿ, ಇದು ಬಾಳೆಕಾಯಿ ಅಂತಾರಲ್ಲ ಆ ಥರದ್ದು. ಹಾಗೆ ಜೀರಿಗೆ, ಸ್ಟಾರು. ಇದು ಧನ್ಯ ಜಾಸ್ತಿ ಇದೆ, ಸ್ವಲ್ಪ ಮಾತ್ರ ಇಲ್ಲಿ ಇಟ್ಟಿದ್ದೀನಿ ತೋರ್ಸೋಕ್ಕೆ ಅಂತಂದು ಅಷ್ಟೇ. ಇಷ್ಟು ಐಟಮ್ ನೋಡಿ ರೆಡಿ ಮಾಡಿಟ್ಟಿದ್ದೀನಿ, ಇಷ್ಟು ಐಟಮ್ಮು. ಸೊ ಎಸ್ ನೋಡಿ, ಅರಿಶಿನ ಬೋಟ್ ಕುಟ್ತಾ ಇದ್ದೀನಿ. ಸೊ ಎಸ್, ಫಸ್ಟು ಧನಿಯಾ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ರೆ ಚೆನ್ನಾಗಿ ಸ್ಮೆಲ್ ಘಮ ಬರುತ್ತೆ ಚೆನ್ನಾಗಿ. ಧನಿಯಾನ ಫಸ್ಟು ಅಂಗಡಿಯಿಂದ ತರ್ತೀವಲ್ಲ, ತಂದಮೇಲೆ ಒಣಗಾಕೋಬೇಕು ಚೆನ್ನಾಗಿ. ಒಂದಿನ ಪೂರ್ತಿ ಚೆನ್ನಾಗಿ ಒನ್ ಡೇ ಪೂರ್ತಿ ಒಣಗಿಸ್ಕೊಬಿಡ್ಬೇಕು ಧನಿಯಾನ. ಚೆನ್ನಾಗಿ ಒಣಗಿದಷ್ಟು ಚೆನ್ನಾಗಿ ಪುಡಿ ಚೆನ್ನಾಗಿ ಬರುತ್ತೆ ಅಂತಂದು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಹುರ್ಕೋಬೇಕು. ಅದು ಈ ಥರ ಕೆಂಪಾಳ ಹುರ್ಕೋಬೇಕು ಚೆನ್ನಾಗಿ. ಸೊ ಗೈಸ್, ಧನಿಯಾದೆಲ್ಲ ಕ್ಲಿಯರ್ ಆಯಿತು. ಇದೊಂದು ಸ್ವಲ್ಪ ಧನಿಯಾ ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಇದು ಏನಂದರೆ ತರಕಾರಿ ಸಾಂಬಾರೆಲ್ಲ ಮಾಡ್ತೀವಲ್ಲ, ಮದುವೆಗಳಿಗೆಲ್ಲ ಮಾಡ್ತಾರೆ ನೋಡಿರಿ ಸಾಂಬಾರು, ಆ ಥರ ಅದು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಅದು ಮಾಡಿದಾಗ ತೋರಿಸ್ತೀನಿ. ಈಗ ಧನಿಯಾ ಎಲ್ಲ ಹುರಿದಿದ್ದಾಯಿತು, ಜೀರಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಳ್ತಿದ್ದೀನಿ.
ಕೂಡ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಜೀರಿಗೆ ಎಲ್ಲ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರಿಗೆ. ಒಂದು 3/4 kg ಅಷ್ಟು ಜೀರಿಗೆ ಹಾಕಿದ್ದೀನಿ. ಈಗ ಅಳತೆ ಯಾವುದು ಇಷ್ಟಿಷ್ಟೇ ಅಂತ ಹೇಳ್ತಿಲ್ಲ, ಯಾಕಂದರೆ ಒಂದು ಅಂದಾಜು ಮೇಲೆ ನಾನು ಮಾಡ್ಕೊಳ್ಳೋದು. ಅಳತೆ ಪ್ರಕಾರ ಏನು ಮಾಡೋಕ್ಕೆ ಹೋಗಲ್ಲ, ಅಂದಾಜು ಮೇಲೆ ಮಾಡ್ಕೊತೀನಿ ಅಷ್ಟೇ. ಈ ಸಾಂಬಾರ್ಗೆ ಏನಿದ್ರು ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಜಾಸ್ತಿ ಇರಬೇಕು, ಅವಾಗಲೇ ನನಗಿಷ್ಟ ಆಗೋದು. ನೋಡಿ, ಈ ಥರ ಆಗಿರಬೇಕು. ಚೆನ್ನಾಗಿ ಹುರಿದಿದ್ದೀನಿ ನೋಡಿ. ನೆಕ್ಸ್ಟ್ ಕಡಲೆ ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಐಟಮ್ ಧನಿಯಾಗೆ ಏನೇನು ಐಟಮ್ ಹಾಕ್ತೀವೋ ಅದೆಲ್ಲ ಹುರಿದೇ ಹಾಕಿಸ್ಕೋಬೇಕು. ಹುರಿದು ಹಾಕಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದು. ಕಡಲೆಬೇಳೆ ಹಾಕ್ಕೊಳ್ತಿದ್ದೀನಿ. ಗಟ್ಟಿ ಪದಾರ್ಥ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಸ್ಮೆಲ್ ಬರುತ್ತಲ್ಲ, ಗಮ್ ಅಂತ ಬರುತ್ತೆ. ಧನಿಯಾದು ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಕಡಲೆಬೇಳೆ ಆಗಿದ್ದಾವೆ, ಕೆಂಪಾಳ. ಸೊ ಗೈಸ್ ನೋಡಿ, ಉದ್ದಿನಬೇಳೆ ಕೂಡ ಆಗಿದ್ದಾವೆ ಇಷ್ಟು. ಹೆಸರುಬೇಳೆ ದೇಹಕ್ಕೆ ತಂಪು, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹಾಕಿರೋದು. ಏನಂದರೆ ಈ ಧನಿಯಾಕ್ಕೆ ಹಾಕೋ ಐಟಮಲ್ಲಿ ಕೆಲವೊಂದು ಐಟಮಲ್ಲೆಲ್ಲ ಔಷಧೀಯ ಗುಣಗಳಿರುತ್ತೆ. ಧನಿಯಾಕ್ಕೆ ಹಾಕಿದ್ರೆ ಡೈಲಿ ಸಾಂಬಾರು ಮಾಡ್ತೀವಲ್ಲ, ಅದರಲ್ಲಿ ಆ್ಯಡ್ ಆಗುತ್ತೆ ಅಂತಂದು ಕೆಲವೊಂದು ಬೆನಿಫಿಟ್ಸ್ ಎಲ್ಲ ಇರುತ್ತೆ ಇದರಲ್ಲಿ, ಕೆಲವೊಂದು ಬೆನಿಫಿಟ್ಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಹಾಕಿ ಧನಿಯಾ ಪೌಡರ್ ಮಾಡಿಕೊಂಡ್ರೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಇವಾಗ ನೋಡ್ರಿ ಎಷ್ಟು ಕೆಂಪಾಳ ಹೆಂಗೆ ಹುರಿದಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಇದಾಯಿತು. ಸಾಸಿವೆ ಹಾಕಿದ್ದೀನಿ. ಮೀಡಿಯಮಾಗಿ ಇನ್ನೇನು ಚಟಪಟ ಅಂತವೆ ಅನ್ನೋ ಟೈಮಲ್ಲಿ ತೆಗೆದುಬಿಡ್ಬೇಕು. ನೆಕ್ಸ್ಟ್ ಮೆಂತಿ ಹಾಕಿದ್ದೀನಿ.
ಮೆಂತ್ಯ ಕೂಡ ದೇಹಕ್ಕೆ ಒಳ್ಳೆಯದು. ನೋಡಿ, ನಮಗೆ ಗೊತ್ತಿಲ್ಲದಿರೋ ಥರ ಎಷ್ಟೊಂದು ಬೆನಿಫಿಟ್ಸ್ ಇರುತ್ತೆ ಅಲ್ವಾ ಐಟಮ್ಸಲ್ಲಿ. ಮೆಂತ್ಯ ಹೇರ್ ಗ್ರೋತ್ಗೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ತಂಪು ಕೂಡ ದೇಹಕ್ಕೆ ಮೆಂತ್ಯ. ಮೆಂತ್ಯ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಧನಿಯಾ ಪೌಡರ್ಗೆ ಕಹಿ ಬಂದುಬಿಡುತ್ತೆ ಸಾಂಬಾರು. ನೋಡ್ಕೊಂಡು ಸ್ವಲ್ಪ ಹಾಕೊಳ್ಳಿ ಅಷ್ಟೇ. ನೋಡಿ, ಆಗಿದೆ ಮೆಂತ್ಯ ಕೂಡ. ನೋಡಿ, ಮೆಣಸು ಹಾಕಿದ್ದೀನಿ. ಮೆಣಸು ಅಷ್ಟೇ ಜಾಸ್ತಿ ಹಾಕೋಕೆ ಹೋಗಬೇಡಿ. ಈ ಲವಂಗ ಹಾಕಿದ್ದೀನಿ ನೋಡಿ. ಚಕ್ಕೆ ಹಾಕಿದ್ದೀನಿ. ಚಕ್ಕೆನ ಈ ಥರ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೊಂಡು ಹಾಕೋಬೇಕು, ಇಲ್ಲಾಂದರೆ ಮಿಲ್ಲಲ್ಲಿ ನುರಿಯೋದಿಲ್ಲ ಅದು. ಮತ್ತು ಇಲ್ಲಿ ಬಿಸಿ ಚೆನ್ನಾಗಿ ಬಿಸಿ ಆಗಲ್ಲ ಇಲ್ಲಾಂದರೆ. ಸೊ ಗೈಸ್, ಕೆಲವರು ಎಷ್ಟೆಷ್ಟು ದೊಡ್ಡವರಾಗಿದ್ರು ಧನಿಯಾ ಹುರಿಯೋಕ್ಕೆ ಬರಲ್ಲ, ಯಾಕಂದರೆ ಪೇಷನ್ಸ್ ಇರಬೇಕು ಧನಿಯಾ ಹುರಿಬೇಕು ಅಂದರೆ. ಕಲ್ತ್ಕೊಂಡ್ರೆ ಯಾವುದು ಈಸಿನೇ ಅಲ್ಲ, ಯಾವುದು ಕಷ್ಟ ಅಲ್ಲ, ಎಲ್ಲ ಈಸಿನೇ. ನೋಡಿ, ಸಣ್ಣ ಉರಿಲಿ ಈ ಥರ ಹುರಿಬೇಕು. ಎಷ್ಟೊತ್ತಾಗುತ್ತೆ ಒಂದೊಂದು ಹುರಿಬೇಕು, ಒಂದೊಂದು ಐಟಮ್ ಹುರಿಬೇಕಾದ್ರೆ 5-10 ನಿಮಿಷ ಆಗುತ್ತೆ. ಟೈಮ್ ಕೊಡಬೇಕು, ಪೇಷನ್ಸ್ ಇರಬೇಕು ಧನಿಯಾ ಹುರಿಯೋದಕ್ಕೆ. ಸಾರುವ ಇವಾಗ ನಾವು ಪಲಾವ್ಗೂ ಹಾಕಬೇಕು, ಸಾಂಬಾರು ಪುಡಿಗೂ ಹಾಕಬೇಕು, ಪ್ರತಿಯೊಂದಕ್ಕೂ ಅಲ್ಲೇ ರೂಢಿ ಆಗಿಬಿಟ್ಟಿದೆ. ಅದು ಹಾಕಿಲ್ಲ ಅಂದರೆ ಟೇಸ್ಟೇ ಇಲ್ವೇನೋ ಅನ್ನೋ ಥರ ಆಗ್ಬಿಡುತ್ತೆ. ನೋಡಿ, ಇದಾಗಿದೆ, ಇಷ್ಟಾದರೆ ಸಾಕು. ನೆಕ್ಸ್ಟ್ ಗಸಗಸೆ ಹಾಕಿದ್ದೀನಿ. ಅರಿಶಿನ ಬೋಟ್ ಹಾಕಿದ್ದೀನಿ. ನೋಡಿ, ಅರಿಶಿನ ಬೋಟು ಕೆಳಗಡೆ ಪುಡಿ ಇರುತ್ತಲ್ಲ, ಅರಿಶಿನ ಪುಡಿ, ಅದನ್ನು ಹಾಕ್ಬಾರ್ದು. ಮೇಲ್ಗಡೆ ಇದಿರುತ್ತಲ್ಲ, ಇದು ಮಾತ್ರ ದಪ್ಪ ದಪ್ಪ ಒಂದು ಹಾಕ್ಕೊಂಡು ಇನ್ನು ಬೇಕು ಅಂದರೆ ಹುರಿದಿದ್ದಾದ್ಮೇಲೆ ಕುಟ್ಕೋಬೇಕು ಇನ್ನೊಂದು ಸರಿ, ಅಲ್ಲಿ ನುಣ್ಣಗಾಗಲ್ಲ ಅದು. ಗಮ್ ಅಂತಿದೆ ಇದು ಅರಿಶಿನದು. ಇದು ಕುಟ್ಟಿಟ್ಟಿದ್ವಲ್ಲ ಜಾಕಾಯಿ, ಅದು ಹಾಕ್ತಾ ಇದ್ದೀನಿ.
ಇದು ಸೋಂಪು. ಸೋಂಪು ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಹುರಿಬೇಕಾದ್ರೆ.
ನೋಡಿ, ಆಗಿದೆ ಇದಿಷ್ಟು. ನೆಕ್ಸ್ಟು ಬಾಳೆಕಾಯಿ ಕುಟ್ಟಿದ್ವಲ್ಲ ಅದು, ಏಲಕ್ಕಿ, ಗೈಸ್, ಏಲಕ್ಕಿ ಏನು ರೇಟ್ ಆಗಿದೆ ಅಂತ, ಕೆಜಿ 4000ನ ಏನೋ ಅಂದರು ಆಂಟಿ. ಸಿಕ್ಕಾಪಟ್ಟೆ ರೇಟ್ ಐತೆ ಏಲಕ್ಕಿಗೆ. ನೋಡಿ, ಆಯ್ತಿದು ಕರ್ಬೇವಿನ ಸೊಪ್ಪು. ಈ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಆಡಿಸ್ಕೋಬೇಕು, ಕೈ ಬಿಡದೆ ಆಡಿಸ್ಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದಾಗಿದೆ ಕಲ್ಲುವು, ಇಷ್ಟು ಹಾಕೊಳ್ಳಿ ಸಾಕು. ಕಲ್ಲುವು ನೋಡ್ತಿದ್ರೆ ಈ ಬಂಡೆ ಸೆಂದಿಲ್ ಪಾಚಿ ಕಟ್ಟುತ್ತಲ್ಲ ಆ ಥರ ಇದೆ. ಇದೇನು ಅನ್ನೋದು ಅಷ್ಟು ನೀಟಾಗಿ ಕ್ಲಿಯರಾಗಿ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ನೋಡಿ, ಅಕ್ಕಿ ಹಾಕ್ತಿದ್ದೀನಿ. ಅಕ್ಕಿನೂ ಅಷ್ಟೇ ಚೆನ್ನಾಗಿ ಕೆಂಪಾಳ ಹುರಿಬೇಕು. ಶಿವರಾತ್ರಿಗೆ ಟೊಮ್ಟೊ ಹಾಕಿಸ್ತಾರಲ್ಲ ಆ ಥರ ಅಕ್ಕಿ ಈ ಥರ ಕೆಂಪಾಳ ಹುರಿದಿದ್ದೀನಿ.
ಸೊ ಗೈಸ್, ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಒಂದೇ ಇದರಲ್ಲಿ ಹುರಿಯೋಕೆ ಹೋದ್ರೆ ಅದು ಬರಲ್ಲ. ಈ ಥರ ಎರಡು ಕಡ್ಡಿ ತೊಗೊಂಡು ಹುರ್ಕೋಬೇಕು. ಅದಕ್ಕೆ ಎರಡರಲ್ಲೂ ಆಡಿಸ್ತಾ ಇದ್ದೀನಿ. ಕೈ ಬಿಡದೆ ಆಡಿಸ್ಬೇಕು, ಇಲ್ಲಾಂದರೆ ಘಾಟು ಬಂದುಬಿಡುತ್ತೆ.
ಹಲೋ ಗೈಸ್, ನೋಡ್ರಿ ಐಟಮ್ ಐಟಮ್ ನೋಡಿ ತಿಂತವ್ರಿ.
ಸಪ್ರೇಟ್ ಹುರ್ದೆತ್ತಿಟ್ಕೊಂಡಿದ್ದೀನಿ. ಇದು ಚಿಕನ್ ಸಾಂಬಾರಿಗೆ ಸಪ್ರೇಟು, ಮಾಮೂಲಿ ಸಾಂಬಾರಿಗೆ ಸಪ್ರೇಟ್ ಹಾಕೊಂತೀನಲ್ಲ, ಅವಾಗ ಡಿವೈಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಹಂಗೆ ಸಪ್ರೇಟ್ ಇಟ್ಟಿದ್ದೀನಿ ಇದು. ಸೊ ಗೈಸ್ ನೋಡಿ, ಧನಿಯಾ ಹುರಿದಿದ್ದೆಲ್ಲ ಮುಗೀತು. ಈಗ ಸಪ್ರೇಟ್ ಅಂದರೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಮಾಡ್ತೀವಲ್ಲ ನಾನ್ ವೆಜ್ಗೆ, ಅದಕ್ಕೆ ಸಪ್ರೇಟ್ ಹಾಕೋಣ ಅಂತಂದು. ಅಂದರೆ ಅದಕ್ಕೊಂದು ಸ್ವಲ್ಪ ಐಟಮ್ ಇದು ಈ ಸಾಂಬಾರು ಪುಡಿಗೆ ಹಾಕೋ ಐಟಮು ಚಿಕನ್ ಸಾಂಬಾರಿಗೆ ಹಾಕಲ್ಲ, ಕೆಲವೊಂದೊಂದು ಐಟಮು ತೋರಿಸ್ತೀನಿ. ಇದು ಸಪ್ರೇಟ್ ತಕ್ಕಂತಿದ್ದೀನಿ ಚಿಕನ್ ಸಾಂಬಾರಿಗೆ. ಪ್ಲಾಸ್ಟಿಕ್ ಡಬ್ಬಲ್ಲಿ ಹಾಕಿದ್ದಾರೆ ಅಂದ್ಕೋಬೇಡಿ, ಫಸ್ಟಿಗೆ ಹುರ್ಬಿಟ್ಟು ಈ ಸಿಲ್ವರ್ ಬೇಷನ್ಗೆ ಹಾಕಿ ಅದು ಆರಿದಾದ್ಮೇಲೆ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿದ್ದೀನಿ. ಅದಾದಮೇಲೆ ಇದನ್ನು ಐಟಮ್ ಹುರ್ದು ಹಾಕೊಂಡಿರೋದು. ಇದೆಲ್ಲ ಧನಿಯಾ ಆರಿದ್ಮೇಲೆ ಇದ್ರಲ್ಲಿ ಹಾಕಿದ್ದೀನಿ ಅಷ್ಟೇ. ಚಿಕನ್ ಸಾಂಬಾರ್ಗೆ ಏನೇನು ಹಾಕ್ತಾರೆ ಅಂತಂದು ತೋರಿಸ್ತೀನಿ. ಜೀರಿಗೆ ಹಾಕ್ತಿದ್ದೀನಿ, ಲವಂಗ, ಸ್ವಲ್ಪ ಮೆಂತ್ಯ. ಚಿಕನ್ ಸಾಂಬಾರ್ಗೆ ಜಾಸ್ತಿ ಅಷ್ಟೇನು ಐಟಮ್ ಹಾಕಲ್ಲ. ಸ್ವಲ್ಪ ಉದ್ದಿನಬೇಳೆ, ಕಡಲೆ, ಗಸಗಸೆ, ಹಾಗೆ ಚಕ್ಕೆ ಹಾಕ್ಕೋಬೇಕು. ಚಕ್ಕೆ ಲವಂಗ ಜಾಸ್ತಿ ಇದ್ದರೆ ಚಿಕನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ವಲ್ಪ ಕಾಳುಮೆಣಸು ಹಾಕ್ತಾಯಿದ್ದೀನಿ, ಒಂದು ಹಿಡಿಯುವಷ್ಟು ಕರ್ಬೇವಿನ ಸೊಪ್ಪು. ಹಾಗೆ ಅರಿಶಿನ ಬೋಟ್ ಒಂದು ಹಾಕಬೇಕು, ಇದನ್ನು ಸ್ವಲ್ಪ ಕುಟ್ಬಿಟ್ಟು ಹಾಕ್ತೀನಿ. ಹಾಗೆ ನೋಡಿ ಅರಿಶಿನ ಬೋಟು.
ಅದಾದಮೇಲೆ ನೋಡಿ, ಇದಿಷ್ಟು ಐಟಮ್ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಸಾಂಬಾರು ಪೌಡ್ರಿಗೆ ಜೀರಿಗೆ, ಅಕ್ಕಿ ಹುರಿದಿಟ್ಟಿದ್ವಲ್ಲ ಅದು, ನೆಕ್ಸ್ಟ್ ಮೆಣಸಿನ್ಕಾಯಿ ತಂದಿದ್ದೀನಿ, ಹುರಿದಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಅದು ಹಾಕ್ತೀನಿ. ಚಿಕನ್ ಸಾಂಬಾರಿಗೆ ಜಾಸ್ತಿ ಹಾಕ್ತಿದ್ದೀನಿ ಮೆಣಸಿನ್ಕಾಯಿ, ಚೆನ್ನಾಗಿರುತ್ತೆ ಕೆಂಪು ಕೆಂಪು ಚಿಕನ್ ಸಾಂಬಾರು ಅಂತ. ಇದೆಲ್ಲ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಿಲ್ಗೆ ಹಾಕ್ಸ್ಕೊಬರೋದು ಅಷ್ಟೇ. ನೋಡಿ ಗೈಸ್, ಮಸಾಲ ಪುಡಿ ಹಾಕಿಸ್ಕೊ ಬಂದಿದ್ದೀವಿ. ನೋಡಿ, ಇದು ಖಾರದ ಪುಡಿ, ಇದು ಚಿಕನ್ ಸಾಂಬಾರಿಂದು, ಇದು ಮಾಮೂಲಿ ಸಾಂಬಾರಿಂದು.